ವೀಕ್ಷಕರೆಲ್ಲರಿಗೂ ಕೂಡ Skanda Blog ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇಂದು ನಾನು ಒಂದು ಹೊಚ್ಚ ಹೊಸ ಲೇಖನವನ್ನು ಬರೆದು ತಂದಿರುತ್ತೇನೆ. ಲೇಖನದ ಹೆಸರು ನವರಾತ್ರಿ ಹೀಗೊಂದು ನೆನಪು. ನನಗಾಗ ಆರು ವರ್ಷಗಳು. ನಾನು ಒಂದನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೆ. ನವರಾತ್ರಿ ಬಂತೆಂದರೆ ನನಗೆ ಹಬ್ಬದ ಸಡಗರ. ನನ್ನ ಮನೆಯ ಪಕ್ಕದಲ್ಲೇ ಒಂದು ದೇವಿಯ ದೇವಸ್ಥಾನವಿತ್ತು. ಅದರ ತುಸು ದೂರದಲ್ಲೇ ನನ್ನ ಶಾಲೆ ಇತ್ತು. ನವರಾತ್ರಿ ಬಂತೆಂದರೆ ನಾನು ಮತ್ತು ನನ್ನ ಸಹಪಾಠಿಗಳು ನಮ್ಮ ಶಿಕ್ಷಕರ ಜೊತೆಗೆ ಎಲ್ಲರೂ ಕೂಡ ಮಧ್ಯಾಹ್ನದ ಊಟಕ್ಕೆ ಆ ದೇವಾಲಯಕ್ಕೆ ತೆರಳುತ್ತಿದ್ದೆವು. ನನಗೋ ಅಮ್ಮನವರನ್ನು ಕಣ್ತುಂಬ ನೋಡುವಂತಹ ಕಾತರ ಒಂದೆಡೆಯಾದರೆ ಸಿಹಿಯಾದ ಪಾಯಸ ಮತ್ತು ರುಚಿ ರುಚಿಯಾದಂತಹ ಸಾರನ್ನು ತಿನ್ನಲು ಬಹಳ ಆತುರ. ಅಮ್ಮನವರ ಗಂಧ ಪ್ರಸಾದವನ್ನು ಸ್ವೀಕರಿಸಲು ನಾವೆಲ್ಲ ಸರದಿ ಸಾಲಿನಲ್ಲಿ ನಿಲ್ಲುತ್ತಿದ್ದೆವು. ನಾವೆಲ್ಲ ಪುಟಾಣಿ ಮಕ್ಕಳು ಎಂಬಂತಹ ಕಾರಣಕ್ಕೋ ಅಥವಾ ಮಧ್ಯಾಹ್ನ ಮೇಲೆ ಶಾಲೆಗೆ ಪುನಃ ಹೋಗಲು ತಡವಾಗುತ್ತದೋ ಎಂಬಂತಹ ಕಾರಣಕ್ಕೋ ಏನೋ, ಅಜ್ಜಯ್ಯನವರು ಅಜ್ಜಯ್ಯನವರು ಅಂತ ಹೇಳಿದರೆ ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದಂತಹ ಅರ್ಚಕರು ನಮಗೆ ಮೊದಲ ಪಂಕ್ತಿಯಲ್ಲೇ ಊಟವನ್ನು ಬಡಿಸ್ತಾ ಇದ್ದರು. ಎಲ್ಲರೂ ಬಲದ ಕೈಯಲ್ಲಿ ಊಟ ಮಾಡ್ತಾ ಇದ್ದರೆ ನಾನು ಮಾತ್ರ ಎಡದ ಕೈಯಲ್ಲಿ ಊಟ ಮಾಡ್ತಾ ಇದ್ದೆ. ಯಾಕಂದರೆ ಎಡದ ಕೈ ಯಾವುದು ಬಲದ ಕೈ ಯಾವುದು ಎಂದು ನನಗೆ ಗೊತ್ತಾಗ್ತಾ ಇರಲಿಲ್ಲ. ನನ್ನನ್ನು ನೋಡಿ ಕೆಲವರು ನಗ್ತಾ ಇದ್ದರೆ ಇನ್ನೂ ಕೆಲವರು ನನ್ನನ್ನು ತಿದ್ದಲು ಯತ್ನಿಸುತ್ತಿದ್ದರು. ನನ್ನನ್ನು ನೋಡಿ ನಗುವುದನ್ನು ನನ್ನ ಅಣ್ಣಂದಿರಿಗೆ ಸಹಿಸಲಿಕ್ಕೆ ಆಗ್ತಾ ಇರಲಿಲ್ಲ, ಅಪ್ಪನಿಗೂ ಕೂಡ ಸಹಿಸಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಎಷ್ಟೋ ಬಾರಿ ನನಗೆ ಅವರೇ ಕೈ ತುತ್ತು ತಿನ್ನಿಸುತ್ತಿದ್ದರು. ಒಂದು ಬಾರಿ ಅಣ್ಣ ಒಂದು ಕಪ್ಪು ನೂಲನ್ನು ನನ್ನ ಬಲದ ಕೈಗೆ ಕಟ್ಟಿ, ಇದು ನಿನ್ನ ಒಳಿತಿಗೆ ಕಟ್ಟುವುದು, ಇನ್ನು ಮುಂದೆ ಇದೇ ಕೈಯಲ್ಲಿ ನೀನು ಊಟ ಮಾಡಬೇಕು ಅಂತ ಹೇಳಿದ್ದ. ನನ್ನನ್ನು ನೋಡಿ ಯಾರಾದರೂ ನಕ್ಕರೆ ನಾನು ಅತ್ತು ಬಿಡುತ್ತಿದ್ದೆ. ನನ್ನ ಅಳುವನ್ನು ನಿಲ್ಲಿಸುವುದು ನನ್ನ ಅಣ್ಣಂದಿರಿಗೆ ಒಂದು ಸವಾಲೇ ಆಗಿತ್ತು. ಈ ಅಳು ನಿಂತದ್ದು ಹೇಗೆ ಅನ್ನೋದನ್ನು ನಾನು ಉದಯರಾಗ ಅನ್ನುವಂತಹ ಒಂದು ಲೇಖನದಲ್ಲಿ ಹೇಳಿದ್ದೇನೆ. ಅದು ನೆಕ್ಸ್ಟ್ ಯಾವತ್ತಾದರೂ ಓದ್ತೇನೆ ನಾನು. ನವರಾತ್ರಿಯ ದಿನಗಳಲ್ಲಿ ಆ ದೇವಾಲಯದಲ್ಲಿ ನಡೆಯುತ್ತಿದ್ದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಲು ಕುಳಿತರೆ ಶಾಲೆಗೆ ಹೋಗುವುದು ಪುನಃ ನೆನಪು ಕೂಡ ಆಗ್ತಾ ಇರಲಿಲ್ಲ. ಅಂದರೆ ಶಾಲೆಗೆ ಹೋಗಬೇಕು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಎಷ್ಟೋ ಬಾರಿ ಅಧ್ಯಾಪಕರೇ ನಮ್ಮನ್ನು ಹುಡುಕಿಕೊಂಡು ಶಾಲೆಗೆ ಕರ್ಕೊಂಡು ಹೋಗಲಿಕ್ಕೆ ಬರ್ತಾಯಿದ್ರು. ಇನ್ನು ಅಜ್ಜಯ್ಯ ಇದ್ದಾರಲ್ಲ, ಇವರಿಗೆ ನಾವು ನಳ್ಳಿ ನೀರನ್ನು ಕುಡಿದು ನಳ್ಳಿ ಕಟ್ಟದೆ ಹೋದಾಗ ಬೇಸರ ಆಗ್ತಾ ಇತ್ತು. ಅದಕ್ಕೆ ನಮ್ಮ ಮೇಲೆ ಅವರು ಕೋಪಿಸ್ಕೊಳ್ತಾ ಇದ್ದರು. ಮೊದಲೆಲ್ಲ ಬೊಗಸೆಯಲ್ಲಿ ನೀರು ಕುಡಿತಾ ಇದ್ವಿ, ಮಕ್ಕಳಲ್ವಾ ಅನ್ನುವಂತಹ ಕಾರಣಕ್ಕೆ ಅವರು ಲೋಟವನ್ನು ತಂದಿಡ್ತಾ ಇದ್ರು, ಲೋಟದಲ್ಲಿ ನೀರು ಕುಡೀಲಿ ಅಂತ ಹೇಳಿ.
ಆದರೂ ನಾವು ನೀರು ಪೋಲು ಮಾಡ್ತಾ ಇದ್ವಿ, ಅಂದರೆ ನೀರನ್ನು ಹಾಳು ಮಾಡ್ತಾ ಇದ್ವಿ. ಒಂದು ಬಾರಿ ನಾನು ಅಪ್ಪನ ಬಳಿ ಅಜ್ಜಯ್ಯ ನೀರು ಕುಡಿದರೆ ನಮಗೆ ಜೋರು ಮಾಡ್ತಾರೆ ಅಂದಿದ್ದೆ. ಅದಕ್ಕೆ ಅವರು ಹೋಗಿ ಅಜ್ಜಯ್ಯನಲ್ಲಿ ಕೇಳಿದರು, ನೀವು ಮಕ್ಕಳು ನೀರು ಕುಡಿದ್ರೆ ಯಾಕೆ ಜೋರು ಮಾಡೋದು ಅಂತ ಹೇಳಿ. ಅದಕ್ಕೆ ಅವರು, ನೀರು ಕುಡಿದದಕ್ಕೆ ನಾವು ಜೋರು ಮಾಡೋದಿಲ್ಲ, ಇಲ್ಲಿ ಆ ಮಕ್ಕಳು ಉಂಟಲ್ಲ ಅವರು ಭಾರಿ ಕಿಲಾಡಿಗಳಿದ್ದಾರೆ, ನೀರು ಕುಡಿಯೋದೊಟ್ಟಿಗೆ ಗ್ಲಾಸನ್ನು ಬಿಸಾಡಿ ಹೋಗ್ತಾರೆ, ಮತ್ತು ನಲ್ಲಿ ನೀರು ಕಟ್ಟುವುದು ಕೂಡ ಇಲ್ಲ ಅಂತ ಹೇಳಿದರು. ಅಪ್ಪ ನನ್ನ ಹತ್ರ ಬಂದು ನೀನು ಯಾಕೆ ನನ್ನ ಹತ್ರ ಸುಳ್ಳು ಹೇಳಿದ್ದಿ ಅಂತ ಕೇಳಿದರು. ಅದಕ್ಕೆ ಇನ್ನು ಸುಳ್ಳು ಹೇಳಲಿಕ್ಕಿಲ್ಲ, ನೀರು ಕುಡಿದ್ರೆ ನೀರು ಬಿಟ್ಟಾಕಿ ಬರೋದಲ್ಲ, ಕಟ್ಟಿ ಬರಬೇಕು, ನಲ್ಲಿ ನೀರನ್ನು ಕಟ್ಟಿ ಬರಬೇಕು ಅಂತ ಹೇಳಿದರು. ಇನ್ನು ಅಮ್ಮನ ಸನ್ನಿಧಿಯಿಂದ ನಾನು ನನ್ನ ಕುಟುಂಬ ಸಮೇತ ಬಹಳ ದೂರ ಬಂದಿದ್ದಾಗ ಆ ದಿನ ಅಮ್ಮನವರ ಸನ್ನಿಧಿಯಲ್ಲಿ ಕೈ ಮುಗಿದು ತುಸು ಬೇಸರದಲ್ಲೇ ಹೊರಟೆ. ಆದರೆ ಮದುವೆಯಾದ ನಂತರ ಪುನಃ ಅಮ್ಮನವರ ಸನ್ನಿಧಿಯ ಪಕ್ಕದಲ್ಲೇ ನನ್ನ ಕುಟುಂಬ, ಅಂದರೆ ನನ್ನ ಪತಿ ಮಕ್ಕಳು ಎಲ್ಲ ಅಲ್ಲೇ ಹತ್ತಿರದಲ್ಲಿ ಇರುವುದಕ್ಕೋಸ್ಕರ ನನಗೆ ತುಂಬ ಸಂತೋಷ ಆಗ್ತಾ ಉಂಟು. ಅಂದರೆ ಇದೊಂದು ಸಂತಸದ ಸಂಗತಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಅಮ್ಮನವರು ಯಾವತ್ತೂ ಕೂಡ ನನ್ನೊಳಗೆ ಇದ್ದಾರೆ ಎನ್ನುವಂತಹ ಮಹದಾನಂದ ಅಂತ ಹೇಳ್ತಾ ನನ್ನ ಈ ಲೇಖನವನ್ನು ಮುಗಿಸ್ತಾ ಇದ್ದೇನೆ. ವೀಕ್ಷಣೆಗಾಗಿ ಧನ್ಯವಾದಗಳು. ನನ್ನ ಲೇಖನವನ್ನು ಸಾಧ್ಯ ಆದಷ್ಟು ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನನ್ನ ಬ್ಲಾಗಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಬ್ಲಾಗನ್ನು ಮುಗಿಸ್ತಾ ಇದ್ದೇನೆ.